ವಿವಸ್ತ್ರಗೊಳಿಸಿ ವಿಕೃತಿ ಮೆರೆದಂತಹ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಸೋಲದೇವನಹಳ್ಳಿ ಪೊಲೀಸರೇ ಆರೋಪಿಗಳ ರಕ್ಷಣೆಗೆ ನಿಂತ್ರ ಅನ್ನುವಂಥದ್ದು ಜನ ಕೂಡ ಕೇಳ್ತಾ ಇದ್ದಾರೆ. ಹನ್ನೊಂದು ಆರೋಪಿಗಳು ಪೊಲೀಸರನ್ನ ಹಾಗಾದ್ರೆ ಬೆಚ್ಚಗಾಗಿಸಿದ್ದ ಅಮೌಂಟ್ ಎಷ್ಟು? ಪಿ ಎಸ್ ಐಗಳು ಪರದೆ ಮುಂದೆ, ಇನ್ಸ್ಪೆಕ್ಟರ್ ಪರದೆ ಹಿಂದೆ. ಪಿ ಎಸ್ ಐಗಳು ಪರದೆ ಮುಂದೆ, ಇನ್ಸ್ಪೆಕ್ಟರ್ಗಳು ಪರದೆ ಹಿಂದೆ. ನಟೋರಿಯಸ್ ಹೇಮಂತನ ಟೀಮ್ ಅನ್ನ ತಕ್ಷಣವೇ ಬಂಧಿಸಬೇಕು. ಆ ಪಾಪದ ಕುಶಾಲ್ನನ್ನ, ಆ ಹುಡುಗನನ್ನ ವಿವಸ್ತ್ರಗೊಳಿಸಿ ಹಲ್ಲೆ ಮಾಡಲಾಗಿದೆ. ಮನುಷ್ಯತ್ವವೇ ಮನುಷ್ಯತ್ವವೇ ಇಲ್ದ ಆರೋಪಿಗಳ ಮೇಲೆ ಯಾಕಿಷ್ಟು ಸಾಫ್ಟ್ ಕಾರ್ನರ್, ಯಾಕಿಷ್ಟು soft corner? Inspector K K Raghu ಆಡಳಿತ ತುಗಲಕ್ ಆಡಳಿತ ಆಗೋಯ್ತಾಗಾದ್ರೆ. ರಾಜಕಾರಣಿಗಳು ಬೆನ್ನಿಗಿದ್ದಾರೆ ಅಂತ ಕೆ ಕೆ ರಘು ದರ್ಪ ತೋರಿಸ್ತಾ ಇದ್ದಾರಾ? ಇನ್ಸ್ಪೆಕ್ಟರ್ ಕೆ ಕೆ ರಘು ಸೋಲದೇವನಹಳ್ಳಿಯಲ್ಲಿ ಇರೋಷ್ಟು ದಿನ ಯಾರಿಗೂ ಕೂಡ ನೆಮ್ಮದಿ ಇಲ್ಲ ಅಂತ ಜನ ಹೇಳ್ತಿದ್ದಾರೆ, ಅಲ್ಲಿನ ಜನ ಹೇಳ್ತಾ ಇದ್ದಾರೆ. ಸೋಲದೇವನಹಳ್ಳಿಯ ಜನರು ನೆಮ್ಮದಿಯಲ್ಲಿ ಇರೋಕೆ ಸಾಧ್ಯವೇ ಇಲ್ಲ. ಕೆ ಕೆ ಅಂದ್ರೆ ಕಂತೆ ಕಂತೆ ಅಂತಾನೂ ಹೇಳ್ತಾರಂತೆ ಅಲ್ಲಿನ ಜನ. K K Raghu, K K ಅಂದ್ರೆ ಕಂತೆ ಕಂತೆ ಅಂತ. ಇನ್ಸ್ಪೆಕ್ಟರ್ ರಘುವನ್ನ ಈ ಕೂಡ್ಲೆ ಸಸ್ಪೆಂಡ್ ಮಾಡಲೇಬೇಕು. ಅಲಿಗೇಷನ್ಗಳ ಸರದಾರ ಇನ್ಸ್ಪೆಕ್ಟರ್ ಕೆ ಕೆ ರಘುಗೆ ಸಸ್ಪೆಂಡ್ ಭಾಗ್ಯ ಕೊಡಿ. ಇದನ್ನ ನಾವು ಸಿ ಎಂ ಸಾಹೇಬ್ರಿಗೆ, ಗೃಹ ಸಚಿವರಿಗೆ, ಕಮಿಷನರ್ ಸಾಹೇಬ್ರಿಗೆ ಎಲ್ಲರಿಗೂ ಕೂಡ ಕೇಳ್ಕೊಳ್ತಾ ಇದ್ದೀವಿ. ಇಡೀ ಸೋಲದೇವನಹಳ್ಳಿ ವಾತಾವರಣ ಹಾಳುಗೆಡುತ್ತಿದ್ದಾನೆ ಈ K K Raghu. P S ಐಗಳ ಆಟ, ಇನ್ಸ್ಪೆಕ್ಟರ್ ರಘುವಿನ ಪಾಠ ಸಾಕು, ಮನೆ ಕಳಿಸಿ. ಮತ್ತೊಂದು ಪಟ್ಟಣಗೆರೆ ಹಾನಿಗೆ ಸಾಕ್ಷಿಯಾಗಿದ್ದಾನೆ ಕೆ ಕೆ ರಘು. ಆರೋಪಿಗಳ ಹೆಡೆಮೂರಿ ಕಟ್ಟಿ ಅಂದ್ರೆ ಬಿಟ್ಟು ಕೈ ಕಟ್ಟಿ ಕುಳಿತಿದ್ದಾನೆ ಈ ರಘು. ಆರೋಪಿಗಳನ್ನ ಈಗ ಸೇಫ್ ಮಾಡಿದ್ರೆ ಸಾಕ್ಷ್ಯ ನಾಶ ಪಕ್ಕ. ಕೂಡ್ಲೆ ಆರೋಪಿಗಳನ್ನ ಬಂಧಿಸಿ. ಮತ್ತೆ ಕರ್ನಾಟಕದ ಆರು ಕೋಟಿ ಜನರ ಒತ್ತಾಯ ಇದು. ಪ್ರತಿಯೊಬ್ರು ಕೇಳ್ತಾ ಇದ್ದಾರೆ, ಇಂತಹ ಒಂದು ಘಟನೆ ನಡೆದಿದೆ, ವಿಡಿಯೋ ಹರಿಬಿಟ್ಟಿದ್ದಾರೆ, ಎಲ್ಲರೂ ಕೂಡ ನೋಡಿದ್ದಾರೆ, ಆದ್ರೆ ಒಂದೇ ದಿನದಲ್ಲಿ ಬೇಲ್ ಸಿಕ್ಕಿದೆ. ಕೊಟ್ಟವ್ರು ಯಾರು? ಇವರು, ಇವ್ರ ಟೀಮ್. ಬೇಜವಾಬ್ದಾರಿ ಇನ್ಸ್ಪೆಕ್ಟರ್ ಕೆ ಕೆ ರಘುಗೂ ಕಾನೂನಿನ ಕೋಳ ತೋರಿಸ್ಬೇಕಾಗತ್ತೆ. ರಘು ಹಟಾವೋ, ಸ್ಟೇಷನ್ ಬಚಾವೋ ಅಂತಿದ್ದಾರೆ ಸೋಲದೇವನಹಳ್ಳಿ ಜನ.
ಜನ ಕೇಳ್ತಾ ಇದ್ದಾರೆ, ನಮಗೆ ನೆಮ್ಮದಿ ಇಲ್ಲ, ನಮಗೆ ಯಾವುದೇ ರೀತಿಯ ಸಪೋರ್ಟ್ ಇಲ್ಲ, ನಮ್ಮ ಲಿಮಿಟ್ಸ್ ಅಲ್ಲಿ, ನಮ್ಮ ವ್ಯಾಪ್ತಿಯಲ್ಲಿ ಗಾಂಜಾ, ಡ್ರಗ್ಸ್ ಪ್ರತಿಯೊಂದು ಮಾರಾಟ ಆಗ್ತಾ ಇದೆ, ರಾಜಾರೋಷವಾಗಿ ಮಾರಾಟ ಮಾಡ್ತಾ ಇದ್ದಾರೆ, ಇದಕ್ಕೆಲ್ಲ ಸಪೋರ್ಟ್ ಮಾಡ್ತಿರುವಂತದ್ದೇ ಇವರು. ಈ ರೀತಿ ಇದ್ದಾಗ ನಾವು ಹೇಗೆ ಇರ್ಬೇಕಿಲ್ಲಿ ನೆಮ್ಮದಿಯಾಗಿ ಅನ್ನೋದನ್ನ ಕೇಳ್ತಾ ಇದ್ದಾರೆ ಜನ. ಯಾರು ಉತ್ತರ ಕೊಡಬೇಕು? ಸ್ಟೇಷನ್ ಇನ್ಸ್ಪೆಕ್ಟರ್ ಈ ರೀತಿ ಮಾಡಿದ್ರೆ ಮತ್ತಾರನ್ನ ಕೇಳಬೇಕು? ಆ ಜನರು ಹೋಗಿ ಕೇಳೋದಕ್ಕಾಗ್ತಾ ಇಲ್ಲ, ನಮ್ಮ ಮುಂದೆ ಇಟ್ಟಿದ್ದಾರೆ. ದಯವಿಟ್ಟು ಕೇಳಿ ಸರ್, ನೀವು ಪ್ರಶ್ನೆ ಹಾಕಿ ಸರ್, ಗೃಹ ಸಚಿವರಿಗೆ ತಿಳಿಸಿ ಸರ್, ಕಮಿಷನರ್ ಸಾಹೇಬರಿಗೆ ತಿಳಿಸಿ ಸರ್ ಅಂತ ನಮ್ಮನ್ನ ಕೇಳ್ತಾ ಇದ್ದಾರೆ. ನಾವು ನಿರಂತರವಾಗಿ ವರದಿ ಮಾಡ್ಕಡೆ ಬರ್ತಾ ಇದೀವಿ. ಸೋಲದೇವನಹಳ್ಳಿ, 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 ಪ್ರತಿದಿನ ಅಲ್ಲೇ ನಡೀತಿರುವಂಥ ಈ ಕರ್ಮಕಾಂಡ ಯಾಕೆ? ಇಂಥ ಇನ್ಸ್ಪೆಕ್ಟರ್ಗಳು ಬೇಕಾ? ಆ ಸೋಲದೇವನಹಳ್ಳಿ ಪೊಲೀಸ್ ಠಾಣೆಯ ಹೆಸರನ್ನೇ ಹಾಳು ಮಾಡ್ತಿರುವಂತಹ ಕೆಲಸಗಳನ್ನ ಮಾಡ್ತಾ ಇದ್ದಾರೆ.